ಎಲ್ಲ ಪುರಿ ನಮಸ್ಕಾರ ಚಿಕ್ಕಣ್ಣ ಒಂದು ಎರಡು ಮೂರು ದಿವಸದಿಂದ ದೊಡ್ಡಣ್ಣ ಆಗ್ಬಿಟ್ರು ಪವರ್ ನ ತೋರಿಸಿದ ಚಿಕ್ಕಣ್ಣಗೆ ಜೈ ಅಸಾಧಾರಣ ಹ್ಯೂಮರ್ ಅಂದರೆ ನಾನು ತುಂಬ ಇಷ್ಟಪಡೋದು ಅವರ ಟೈಮಿಂಗ್ ಕ್ಯಾಮ್ರಾ ಇದೆ ಅಂತ ಅವರು ಇವರು ಅಂತಿದಿನಿ ಹೋಗೋ ಬರೋಪ್ಪ ಅನ್ನೋ ಸರಳ ವ್ಯಕ್ತಿ ತುಂಬಾ ಸರಳವಾಗಿ ಆಕ್ಟ್ ಮಾಡಿದ್ರೆ ತುಂಬಾ ಸರಳವಾಗಿ ಬದುಕಿದ್ರೆ ಜನ ದೊಡ್ಡದಾಗಿ ಶಿಳ್ಳೆ ಚಪ್ಪಳೆ ಹೊಡಿತಾರೆ ಅನ್ನೋದಕ್ಕೆ ಉದಾಹರಣೆ ತರ ಉಪಾಧ್ಯಕ್ಷ ಕಾಣಿಸ್ತಾ ಇದೆ ಒಂದು ಲವ್ನ್ನ ಚಿಕ್ಕಣ್ಣ ಹೇಳೋ ರೀತಿ ಒಂದು ಪೊರಕಿತನನ್ನು ಚಿಕ್ಕಣ್ಣ ಹೇಳಿರೋ ರೀತಿ ಹಿಂದೆ ಅಧ್ಯಕ್ಷ ಅಂತ ಬಂದಾಗಲೂ ಕೂಡ ಅಲ್ಲಿ ಒಂದೊಂದು ರನ್ ಹೇಳ್ರ ಅಂತ ಕೊಟ್ಟಿಯಾನೆ ಶರಣ್ ಸರ್ ಹೊಡೆದ್ಯಾರೆ ಫೋರು ಸಿಕ್ಸು ಬಟ್ ಅಲ್ಲೂ ಒಂದು ಪವರ್ಫುಲ್ ಇನ್ನಿಂಗ್ಸ್ ಆಡಿದ್ದ ಆಮೇಲೆ ಆತ ಇರೋ ಪ್ರತಿ ಸಿನಿಮಾದಲ್ಲೂ ಅವನದೇ ಆದ ಇನ್ನಿಂಗ್ಸ್ ಆಡ್ಕೊಂಡು ಬಂದಂಥ ಟ್ರೂ ಆರ್ಟಿಸ್ಟ್ ಅಂದರೆ ಯಾವುದೋ ಒಂದು ಶಾಸ್ತ್ರೀಯವಾಗಿ ಟ್ರೈನಿಂಗ್ ತಗೊಂಡಂಥ ನಟ ಅಂತೂ ಅಲ್ಲ ಅವನು ಆಮೇಲೆ ಅವನ ಜೊತೆಗೆ ನಾವು ಸಿನಿಮಾ ಬಿಟ್ಟು ಬೇರೆ ಕಡೆ ಮಾತುಕತೆ ಆಡ್ತಾಯಿದ್ರು ಇದ್ರು ಆರಾಮಾಗಿ ಮಾತಾಡ್ತಾನೆ ಅದೇ ಥರ ಆರಾಮಾಗಿ ಪರದೇಲಿರ್ತಾನೆ ಈ ಆರಾಮಾಗಿರೋ ಜೀವಕ್ಕೆ ಇಷ್ಟು ದೊಡ್ಡ ಇಸ್ಯು ಸಿಕ್ಕಿದೆ ಅದ್ಭುತ ಸಿನಿಮಾ ಅಂದರೆ ಇವತ್ತಿನ ಕಾಲದಲ್ಲಿ ಸಿನ್ಮಾ ಹೊರಗಡೆ ಬಂದು ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದು ಕುಟುಂಬ ಸಿನಿಮಾ ನೋಡೋವಂಥದ್ದು ಸ್ವಲ್ಪ ಕಷ್ಟ ಇದೆ ಅದರಲ್ಲಿ ಚಿಕ್ಕಣ್ಣನೊಂದು ಬ್ರಿಲಿಯಂಟ್ ಇನ್ನಿಂಗ್ಸು ಎಲ್ಲ ಸೀರೋಗಳಿಗೆ ಔಟ್ ಆಗೋ ಟೈಮಲ್ಲಿ ಅಂತ ಒಬ್ಬ ಯಾರೋ ಹೊಡೆದಾಗ ಮಜಾ ಬರ್ತದಲ್ಲ ಇನ್ನಿಂಗ್ಸು ಆ ಥರದ ಇನ್ನಿಂಗ್ಸು ಆಡಿದಂಥ ಚಿಕ್ಕಣ್ಣ ಇವತ್ತು ಭಾಳ ಖುಷಿ ಒಬ್ಬ ಗೆಳೆಯನಾಗಿ ಸಿನಿಮಾ ಸಿನಿಮಾದವ್ರ ಬಗ್ಗೆ ಹೋಗೋದು ಎಲ್ಲ ಇದ್ದಿದ್ದೆ ಗೆಳೆತನ ಎಲ್ಲಿರುತ್ತೆ ಅಲ್ಲಿ ಬಹಳ ಮಜವಾದ ರಿಸಲ್ಟ್ ಬರುತ್ತೆ ಇಡೀ ತಂಡ ನಿರ್ದೇಶಕ ಮತ್ತು ಚಿಕ್ಕಣ್ಣ ಗೆಳೆಯರು ನಿರ್ಮಾಪಕ ಮಹಾಶಯರು ಚಿಕ್ಕಣ್ಣ ಗೆಳೆಯರು ನನಗೆಲ್ಲ ಪರಿಚಿತರು ಎಲ್ಲರೂ ಗೆಳೆತನದಲ್ಲಿದ್ದಾಗಲೇ ಆ ಕಾಮಿಡಿ ವರ್ಕಾಗ ಜನ ನಗ್ಬೇಕ್ರಿ ಜನ ಈಗ ಸುಮಾರು ವಿಷಯಗಳಿಗೆ ಬೋರ್ ಹೊಡ್ಕೊಂಡಿದ್ದಾರೆ ನಿಮ್ಗೆ ಶುರು ಆಗುತ್ತೀನಿ ಎಲೆಕ್ಷನ್ ಗಲಾಟೆ ಕ್ರಿಕೆಟ್ ಗಲಾಟೆ ಮೂರು ಗಲಾಟೆಗಳ ಮಧ್ಯೆ ಒಂದು ಹಚ್ಚ ಕನ್ನಡದ ಹಚ್ಚ ಹೊಸ ಸಿನಿಮಾ ಉಪಾಧ್ಯಕ್ಷ ಗೆದ್ದಿರೋದು ಈ ತಂಡಕ್ಕೆ ನನ್ನ ವೈಯಕ್ತಿಕ ಶುಭಾಶಯಗಳು ಶುಭಾಶಯ ಸಾಹೇಬ್ರೆ ನಿರ್ದೇಶಕನಾಗಿ ನಾನು ಈ ಮುಂಚೆ ಕೆಲಸ ಮಾಡಿದ್ದೀನಿ ಜೊತೆ ಚಿಕ್ಕದಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೆ ಈ ತಂಡಕ್ಕೆ ನನ್ನ ಹೃತ್ಪೂರ್ವಕ ಶುಭಾಶಯ ನೋಡಿ ಕುಟುಂಬದ ಜೊತೆಗೆ ನೋಡಿ ನೂರಾರು ಸತಿ ನೋಡಿ ಕನ್ನಡ ಸಿನಿಮಾಗಳ್ದು ಗೆಲ್ಲಿಸಿ ಜೈ ಉಪಾಧ್ಯಕ್ಷ ಜೈ ಯು ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ